ಇನ್ನು ಗುರುಜಿ, ಮಂತ್ರದ ವಿಧಾನಗಳ ಕುರಿತಾಗಿ ನೀವು ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ದಿನದಲ್ಲಿ ಎಷ್ಟು ಬಾರಿ ಮಂತ್ರ ಪಠಣೆಯನ್ನ ಮಾಡಬೇಕು, ಇನ್ನು ಮತ್ತೊಂದು ಕಡೆ ಶುಚಿತ್ವದ ಬಗ್ಗೆಯೂ ಕೂಡ ನಾವು ತಿಳ್ಕೊಬೇಕಾಗಿದೆ, ಈ ಬಗ್ಗೆ ಹೇಳಿ.
ಮಂತ್ರಗಳನ್ನು ಎಷ್ಟು ದಿನ ಜಪಿಸಬೇಕು, ಎಷ್ಟು ಸಾರಿ ದಿನಕ್ಕೆ ಎಷ್ಟು ಸಾರಿ ಜಪಿಸಬೇಕು ಅನ್ನೋದಕ್ಕಿಂತ ಮೊದಲನೇದಾಗಿ ಯಾವ ಮಂತ್ರವನ್ನು, ಯಾವ ಬೀಜ ಮಂತ್ರವನ್ನು ಎಷ್ಟು ಸಾರಿ ನಾವು ಜಪಿಸಿ ಸಿದ್ಧಿ ಮಾಡ್ಕೋಬೇಕು ಅನ್ನುವಂಥದ್ದು. ಸಿದ್ಧಿ ಮಾಡ್ಕೊಂಡಾದ ನಂತರ ಯಾವ ಸಮಯಕ್ಕೆ, ಸಂದರ್ಭಕ್ಕೆ ಅನುಸರಣೆಯಾಗಿ ಮತ್ತು ಯಾವ ಕಷ್ಟ ಕಾರ್ಪಣ್ಯಗಳು ಬಂದಿರುತ್ತದೋ ಆವಾಗ ಎಷ್ಟರ ಎಷ್ಟರ ಮಟ್ಟಿಗೆ ಅದನ್ನು ನಾವು ಪರಿಪಾಲನೆ ಮಾಡ್ತೀವಿ, ನಮ್ಮ ಹಿಡಿತದಲ್ಲಿ ಇಟ್ಕೊಂಡಿರ್ತೀವಿ ಅನ್ನುವಾಗ ನಮಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಮುಖ್ಯವಾಗಿ ಮೊದಲೆಲ್ಲ ದೇವನ್ ದೇವತೆಗಳು ಇದ್ದಾಗ ಋಷಿಮುನಿಗಳು ಮತ್ತು ದೇವನ್ ದೇವತೆಗಳಲ್ಲೂ ಮಂತ್ರ ಪಠಣೆಗಳಿಂದನೇ ಎಲ್ಲ ಕೆಲಸ ಕಾರ್ಯಗಳನ್ನು ಸಿದ್ಧಿ ಪಡ್ಕೋತಾ ಇದ್ರು. ತದನಂತರ ಕಾಲಕ್ರಮೇಣ ಯುಗ ಯುಗಗಳು ಕಳೆದಾಗ ಮನುಷ್ಯನ ಆಯುಸ್ಸು ಸ್ವಲ್ಪ ಕ್ಷೀಣಿಸಿದಾಗ ಅವಾಗೇನು ಬಂತು, ಮಂತ್ರಗಳು ಮತ್ತು ತಂತ್ರಗಳಿಂದ ಸ್ಟಾರ್ಟ್ ಆಯಿತು. ಮಂತ್ರಗಳಿಂದ ಉಪಯೋಗಿಸಿ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧಿಪಡಿಸ್ಕೊಂಡು ಒಂದು ತಥಾಸ್ತು ಅಂತಂದರೆ ಒಂದು ನೀರನ್ನು ಹಾಕಿದ್ರೆ ಮಂತ್ರ ಪಠಣೆ ಮಾಡಿಕೊಂಡು ಶಾಪ ಮುಕ್ತ ಅನ್ನುವಂಥದ್ದು, ಶಾಪ ಕೊಡುವಂಥದ್ದು, ಶಾಪ ಮುಕ್ತ ಆಗುವಂಥದ್ದು ಎಲ್ಲವನ್ನು ಕೂಡ ಮಾಡ್ಕೊಳ್ತಾ ಇದ್ರು. ಕಾಲಕ್ರಮೇಣ ತಂತ್ರಗಳಿಗೆ ಬಂದರು. ತಂತ್ರಗಳು ಅಂತಂದರೆ ಎಲ್ಲ ಮಂತ್ರಗಳಿಂದ ನಶಿಸಿ ಹೋದಾಗ, ಎಲ್ಲರೂ ಕೂಡ ಕಲಿತಾಗ, ಯುಗಗಳು ಕಳೆ ಕಳೆದಂತೆ ಕೆಲವೊಂದೆಲ್ಲನೂ ಕೂಡ ನಶಿಸಿ ಹೋಗ್ತಾ ಇತ್ತು. ಹಾಗಾದಾಗ ಮಂತ್ರಗಳಿಂದ ಎಲ್ಲವನ್ನು ಕೂಡ ಸಿದ್ಧಿಪಡಿಸ್ಕೊಂಡು ಅವುಗಳಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ ಇದ್ರು. ಇನ್ನೂ ಕಾಲಕ್ರಮೇಣ ಹಾಗೆ ಮುಂದೆ ಕಳೀತಾ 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 ಏನಾಗ್ತಾ ಇತ್ತು ಅಂತಂದರೆ ಯಂತ್ರಗಳಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳುವಂತಹ ಜ್ಞಾನ ಅನ್ನುವಂಥದ್ದು ಬಂತು. ಆಧ್ಯಾತ್ಮಿಕ ಹೇಗೆ ಬೆಳೀತಾ ಇದೆಯೋ ಹಾಗೇನೆ ಬೆಳೀತಾ ಇದೆ ಅಂತಂದರೆ ಆಧ್ಯಾತ್ಮಿಕ ಆಲ್ರೆಡಿ ಇರೋದು. ವಿಜ್ಞಾನ ಹೇಗೆ ಬೆಳೀತಾ ಬೆಳೀತಾ ತಂತ್ರಗಳಿಂದ ಮತ್ತು ಮಂತ್ರಗಳಿಂದ ಮತ್ತು ಯಂತ್ರಗಳಿಂದ ಪ್ರಯತ್ನ ಪಟ್ಟರು ಎಲ್ಲ ಕೆಲಸ ಕಾರ್ಯಗಳನ್ನು ಕೂಂತದ ಜಾಗದಲ್ಲೇ ಮಾಡಿಕೊಳ್ಳುವಂಥದ್ದು.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.